K C E T ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಜಿ ಸಲ್ಲಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಸರ್ವರ್ ಬಿಜಿ ಪ್ರಾಬ್ಲಮ್ ಆಗ್ತಾ ಇದೆ. ಸರ್ವರ್ ಬಿಜಿ ಭಾಳಷ್ಟು ಬಿಜಿ ಬರ್ತಾ ಇದೆ. ಕನಿಷ್ಠ ಎರಡು ದಿವಸಗಳಿಂದ ಇದೇ ರೀತಿ ಸರ್ವರ್ ಬಿಜಿ ಪ್ರಾಬ್ಲಮ್ ಬರ್ತಾ ಇದೆ. S A T S number ಬಗ್ಗೆ ಒಂದು ಅಪ್ಡೇಟ್ ಮಾಡ್ತಾ ಇದ್ದಾರೆ ಕೆ ಇ ಎ ವೆಬ್ಸೈಟಲ್ಲಿ. ಅದರ ಬಗ್ಗೆ ಹಾಗೂ ನೇಮ್ ಮಿಸ್ ಮ್ಯಾಚ್ ಎರರ್ ಬಗ್ಗೆ ಒಂದು ಎನ್ಕ್ವೈರಿ ಹಾಗೂ ಅದರ ಬಗ್ಗೆ ಒಂದು ಪರಿಶೀಲನೆ ಮಾಡಿ ಇನ್ನೊಂದು ವಿನೂತನ ಅಪ್ಡೇಟ್ ಕೊಡೋರಿದ್ದಾರೆ. ಅದೇ ಕಾರಣಕ್ಕಾಗಿ ಸರ್ವರ್ ಬಿಜಿ ಕೂಡ ಬರ್ತಾ ಇದೆ. ಕೊನೆಯ ದಿನಾಂಕ ಮುಂದುವರಿಸಬಹುದಾ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕರ್ನಾಟಕ ಸಿ ಇ ಟಿ ಅಪ್ಲಿಕೇಶನ್ ಹಾಕ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಸರ್ವರ್ ಬಿಜಿ ಪ್ರಾಬ್ಲಮ್ ಬರ್ತಾ ಇದೆ. ಏಕೆಂದರೆ ಇದು S A T S number ಏನಾದರೂ ಅವರು ಅಪ್ಡೇಟ್ ಮಾಡ್ತಾ ಇದ್ದಾರೆ ಕೆ ಇ ಎ ಬೋರ್ಡ್ನಿಂದ, ಅಂದರೆ ಕೆ ಇ ಎ ಇಲಾಖೆ ಅಂತ. ಅದು S A T S number mismatch error ಆಗಿರಲಿ ಅಥವಾ S A T S number accept ಆಗ್ತಾ ಇಲ್ಲ ಅಥವಾ ಸಪೋರ್ಟ್ ಆಗ್ತಾ ಇಲ್ಲ, ಎಂಟರ್ ಮಾಡದೆ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಈ ರೀತಿ ಆಗ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ S A T S number ಸ್ವಲ್ಪ ಚೇಂಜಸ್ ಮಾಡಿಕೊಳ್ಳೋರಿದ್ದಾರೆ. ಚೇಂಜಸ್ ಮಾಡಿ ಇನ್ನೊಂದು ಅಪ್ಡೇಟ್ ಮಾಡೋರಿದ್ದಾರೆ ವೆಬ್ಸೈಟಲ್ಲಿ. ಅದೇ ಕಾರಣಕ್ಕಾಗಿ ಸರ್ವರ್ ಬಿಜಿ ಕೂಡ ಬರ್ತಾ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಅಪ್ಲೈ ಮಾಡಿಲ್ಲ, ಆದಷ್ಟು ಬೇಗನೆ ಯಾವ ಯಾವ ಟೈಮಲ್ಲಿ ಸರ್ವರ್ ಇರುತ್ತೆ ತಿಳಿಸಲು ಕೂಡ ಸಾಧ್ಯವಿಲ್ಲ. ಇದೇ ಟೈಮಿಗೆ ಆ ಒಂದು ಸರ್ವರ್ ಬಂದಾಗಿದೆ ಅಂತ ನೋಟಿಸ್ ಕೂಡ ಅವರು ಕೆ ಎದವರು ಕೊಟ್ಟಿಲ್ಲ. ಅದೇ ಕಾರಣಕ್ಕಾಗಿ ಈವ್ನಿಂಗ್ ಟೈಮಲ್ಲಿ ಅಥವಾ ಮಾರ್ನಿಂಗ್ ಟೈಮಲ್ಲಿ ಹೆಚ್ಚಿಗೆ ಯಾವ ವೇಳೆಯಲ್ಲಿ ಸರ್ವರ್ ಇರುತ್ತೆ ಆ ಒಂದು ಕಂಪ್ಯೂಟರ್ ಶಾಪ್ನವರಿಗೆ ಕೇಳಿ ಆದಷ್ಟು ಬೇಗ ನಿಮ್ಮ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಸರ್ವರ್ ಈ ಬಂದಿಡಲು ಅಂದರೆ ಸರ್ವರ್ ಬ್ಯುಸಿ ಆಗಲು ಕಾರಣ ಏನಂದರೆ S A T S number update ಮಾಡ್ತಾ ಇದ್ದಾರೆ. S A T S number update ಹಾಗೂ ಆ ಒಂದು S A T S mismatch ಎರರನ್ನು clear ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಒಂದು ಪತ್ರಿಕಾ ಪ್ರಕಟಣೆ ಪ್ರಕಾರ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಜಿ ಸಲ್ಲಿಸುವ ಪ್ರ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಮತ್ತು ಅಭ್ಯರ್ಥಿಗಳು ದಾಖಲಿಸುವ ಎಸ್ ಎ ಟಿ ಎಸ್ ಸಂಖ್ಯೆಯ ಮೂಲಕ ಮಾಹಿತಿಯನ್ನು ಶಾಲಾ ಶಿಕ್ಷಣ ಇಲಾಖೆಯಿಂದ ನೇರವಾಗಿ ಪರಿಶೀಲಿಸಲಾಗುತ್ತಿದೆ. ಹಾಗೂ ಕೆಲವು ವಿದ್ಯಾರ್ಥಿಗಳು S A T S number ನೀಡಿಲ್ಲವೆಂದು, ಅಂದರೆ ಅವರು ಶಾಲೆಯಲ್ಲಿ S A T S number ನೀಡಿಲ್ಲ ಅಂತ, ಒಂದಕ್ಕಿಂತ ಹೆಚ್ಚು ಬೋರ್ಡ್ಗಳಲ್ಲಿ ವ್ಯಾಸಂಗ ಮಾಡಿರುವುದು, ಮೂರನೇ ಎರಡು ಮೂರನೇದಾಗಿ ಬೋರ್ಡ್ಗಳು ವಿವರಣೆಗಳು ಅದೇ ಬೋರ್ಡ್ಗಳ ವಿವರಣೆಗಳು ವಿವರಗಳು ಬದಲಾವಣೆ ಆಗಿರುವುದು ಮತ್ತು ಎಸ್ ಎ ಟಿ ಎಸ್ ಮಾಹಿತಿಯು ಅಪ್ಡೇಟ್ ಆಗದೇ ಇರುವ ಬಗ್ಗೆ ಪ್ರಾಧಿಕಾರ ಗಮನಕ್ಕೆ ತಂದಿರ್ತಾರೆ. ಈ ಒಂದು ನಾಲ್ಕು ಅಪ್ಡೇಟ್ಗಳು ಅವರು ಚೆಕ್ ಮಾಡ್ತಾ ಇದ್ದಾರೆ. ಒಂದನೇದು S A T S number ಇಲ್ಲದವರಿಗೆ ಯಾವ ರೀತಿ ಅಕ್ಸೆಪ್ಟ್ ಆಗುತ್ತೆ, ಆ ರೀತಿ ಒಂದು ವಿನೂತನ ಸಾಫ್ಟ್ವೇರ್ ರೆಡಿ ಮಾಡೋದು. ಒಂದಕ್ಕಿಂತ ಹೆಚ್ಚಿಗೆ ಬೋರ್ಡ್ಗಳಲ್ಲಿ ಅಂದರೆ ಒಂದು state board, I C S C board ಹಾಗೂ ಸಿ ಬಿ ಎಸ್ ಸಿ ಮೂರೂ ಕಡೆ ಕಲ್ತಿರ್ತಾರೆ. ಆಗಲೇ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಕ್ಷನ್ ಆಗ್ತಾ ಪ್ರಾಬ್ಲಮ್ ಆಗ್ತಾ ಇದೆ, ಮಿಸ್ ಮ್ಯಾಚ್ ಎರರ್ ಬರ್ತಾ ಇದೆ, ಅದು ನೇಮ್ ಮಿಸ್ ಮ್ಯಾಚ್ ಎರರ್ ಈ ರೀತಿ ಬರ್ತಾ ಇದೆ. ಅದನ್ನು ಕ್ಲಾರಿಫಿಕೇಶನ್ ಮಾಡೋ ಸಲುವಾಗಿ ಸರ್ವರ್ ಅಪ್ಡೇಟ್ ಕೂಡ ಮಾಡ್ತಾ ಇದ್ದಾರೆ. ಬೋರ್ಡ್ಗಳ ವಿವರಣೆ ಕೂಡ ಬದಲಾವಣೆ ಆಗಿದೆ. ಅದೇ ರೀತಿ ಎಸ್ ಎ ಟಿ ಎಸ್ ಮಾಹಿತಿಯು ಎಸ್ ಎ ಟಿ ಎಸ್ನಲ್ಲಿ ಎಸ್ ಟಿ ನಿಮ್ಗೆ ಯಾವ ರೀತಿ ಇನ್ಫಾರ್ಮೇಷನ್ ಇದೆ ಅಪ್ಡೇಟ್ ಆಗದೇ ಇರೋದು ಕೂಡ ಇದಕ್ಕೆ ಕಾರಣ ಆಗಿದೆ. ಆ ಒಂದು ಪಾವತಿ ಅಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಚೇಂಜ್ ಮಾಡ್ತಾ ಇದ್ದಾರೆ. ಸರಿಯಾಗಿ S A T S number accept ಯಾಕೆ ಆಗ್ತಾ ಇಲ್ಲ ಅದ್ರ ಬಗ್ಗೆ ಚೆಕ್ ಮಾಡಿ ಅದು ಸರಿಯಾದಂಥ ಒಂದು S A T S number accept ಆಗುವ ಹಾಗೆ ವಿನೂತನ ಒಂದು ಸಾಫ್ಟ್ವೇರ್ ಕೂಡ ಅಲ್ಲಿ ಅಪ್ಡೇಟ್ ಕೂಡ ಮಾಡೋರಿದ್ದಾರೆ ವೆಬ್ಸೈಟಲ್ಲಿ. ಆದ ಕಾರಣಕ್ಕಾಗಿ ಸರ್ವರ್ ಬಿಜಿ ಬರ್ತಾ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿಕೊಂಡಿಲ್ಲ ಇನ್ನೂವರೆಗೂ, ಆದಷ್ಟು ಬೇಗನೆ ಯಾವಾಗ ಯಾವ ವೇಳೆಯಲ್ಲಿ ಸರ್ವರ್ ಇರುತ್ತೆ ಅಂತ ತಿಳಿಸಲು ಕೂಡ ಸಾಧ್ಯವಿಲ್ಲ. ಯಾವ ವೇಳೆಯಲ್ಲಿ ಸರ್ವರ್ ಇರುತ್ತೆ, ಇದೇ ವೇಳೆಯಲ್ಲಿ ಇರುತ್ತೆ ಅಂತ ತಿಳಿಸಲು ಕೂಡ ಸಾಧ್ಯವಿಲ್ಲ. ಮಾರ್ನಿಂಗ್ ಟೈಮಲ್ಲಿ ಅಥವಾ ಆಫ್ಟರ್ನೂನ್ ಟೈಮಲ್ಲಿ ಅಥವಾ ಈವ್ನಿಂಗ್ ಟೈಮಲ್ಲಿ ಕೂಡ ಸರ್ವರ್ ಇರುತ್ತೆ. ಯಾವ ಟೈಮಲ್ಲಿ ಸರ್ವರ್ ಇರುತ್ತೆ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗಿ. ಹಾಗೂ ನಿಮ್ಮ ಇನ್ನೊಂದು ಎರಡು ಮೂರು ಕಮೆಂಟ್ಸ್ಗಳಿಗೆ ಭಾಳಷ್ಟು ಕೇಳ್ತಾ ಇದ್ದೀರಾ. ಎರಡು ಮೂರು ಕಮೆಂಟ್ಗಳಿಗೆ ಈ ಒಂದು ಉತ್ತರ ಕೂಡ ನೀಡಲಿದ್ದೇನೆ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ, ಈ ಒಂದು ಸಿ ಇ ಟಿ ಎಕ್ಸಾಮಿನೇಷನ್, ಈ ಒಂದು ಅಪ್ಲಿಕೇಶನ್ ಹಾಕಲು ಕೊನೆಯ ದಿನಾಂಕ ಎಷ್ಟಿದೆ ಹಾಗೂ ಕೊನೆಯ ದಿನಾಂಕ ಮುಂದುವರಿಬಹುದು ಅಂತ. ಕೊನೆಯ ದಿನಾಂಕ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕಿದೆ. ಕೊನೆಯ ದಿನಾಂಕ ಹಂಡ್ರೆಡ್ ಪರ್ಸೆಂಟ್ ಮುಂದೋಗುತ್ತೆ, ಯಾಕಂದರೆ ಸರ್ವರ್ ಭಾಳಷ್ಟು ಬಿಜಿ ಇದೆ. ಹತ್ತರ ನಂತರ ಮುಂದೆ ಹೋಗ್ಬೋದು, ಡೇಟ್ ಎಕ್ಸ್ಟೆಂಡ್ ಆಗ್ಬೋದು. ಆದರೆ ನೀವು ವೇಟ್ ಮಾಡಬೇಡಿ, ಕೊನೆಯ ದಿನಾಂಕವರೆಗೆ ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಲು ಪ್ರಯತ್ನಿಸಿ. ಓಕೆ, ಯಾಕೆಂದರೆ ಕೊನೆಯ ವೇಳೆಯಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಸರ್ವರ್ ಅಪ್ ಅಕ್ಸೆಪ್ಟ್ ಆಗಲ್ಲ. ಅಪ್ಲೋಡ್ ಎರರ್ ಬರ್ತಾ ಇದೆ, caste income miss match error ಬರ್ತಾ ಇದೆ, ಬಹಳಷ್ಟು ಒಂದು ಅಪ್ಲೋಡ್ ಮಾಡಿದ್ರು ಕೂಡ ಅನ್ ಅಪ್ಲೋಡ್ ಆಗಿಲ್ಲ, ಈ ರೀತಿ ಎರರ್ ಬರ್ತಾ ಇದೆ. ಆ ರೀತಿ ತೊಂದರೆಗೆ ಒಳಪಡುವ ಮೊದಲು ಸರ್ವರ್ ಇದ್ದಾಗ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳೋದು ಒಳ್ಳೆಯದು. ಆಮೇಲೆ ನಿಮ್ಮ ಎರಡು ಮೂರು ಕಮೆಂಟ್ಸ್ಗಳಿಗೆ ಉತ್ತರ ನೋಡೋಣ. ಬಹಳಷ್ಟು ವಿದ್ಯಾರ್ಥಿಗಳಿಗೆ, ಬಹಳಷ್ಟು ವಿದ್ಯಾರ್ಥಿನಿಯರಿಗೆ ಈ ರೀತಿ ಒಂದು ಡೌಟ್ ಇರುತ್ತೆ. ಈ ಒಂದು ಡೌಟ್ ಕ್ಲಿಯರಿಫಿಕೇಶನ್ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. Sir, could you please tell me, because I was studied in different district, so I need to collect all study certificate. It's it's bit difficult. So tell me, study certificate is only for C B S E syllabus or state syllabus? Because I asked in cyber, they told if studied in state syllabus, then there no need to upload study certificate. So I am asking you, could you please tell me as soon as possible? ಈ ವಿದ್ಯಾರ್ಥಿ ಏನು ಕೇಳಿದ್ದಾರೆ, ನಾನು ಬೇರೆ ಬೇರೆ ಜಿಲ್ಲೆಯಲ್ಲಿ ಅಭ್ಯಾಸ ಮಾಡಿದ್ದೇನೆ, ಆ ಒಂದು ಜಿಲ್ಲೆಯಲ್ಲಿ ಹೋಗಿ ನಾನು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಲು ಆಗ್ತಾ ಇಲ್ಲ. ಅಂದರೆ ದೂರ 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 ಇದೆ, ಭಾಳಷ್ಟು ದೂರ ಇದೆ, ಅಲ್ಲಿ ಹೋಗಿ ನಾವು ತೆಗೆದುಕೊಳ್ಬೇಕು. ಅಲ್ಲಿ ಒಂದು ವೇಳೆ ಅಧಿಕಾರಿಗಳು ಇರಲಿದ್ದರೆ, ಒಂದು ವೇಳೆ ಶಿಕ್ಷಕರು ಇರಲಿದ್ದ ಇರದಿದ್ದರೆ ಈ ರೀತಿ ತೊಂದರೆ ಆಗೋದು ಸಾಮಾನ್ಯ. ನೀವು ಒಂದರಿಂದ ಹತ್ತನೇ ತರಗತಿವರೆಗೆ ಮೊದಲೇ ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗಿತ್ತು. ನೋಡಿ, ಪ್ರತಿಯೊಬ್ಬ ಸ್ಟೇಟ್ ಸಿಲೆಬಸ್ ಆಗಿರಲಿ, ಸಿ ಬಿ ಎಸ್ ಸಿ ಆಗಿರಲಿ, I C S C ಆಗಿರಲಿ, ಪ್ರತಿಯೊಬ್ಬರಿಗೂ ಒಂದರಿಂದ ಹತ್ತನೇ ತರಗತಿವರೆಗೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೇಳಿದ್ದಾರೆ. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದು ಕಂಪಲ್ಸರಿಯಾಗಿ ಕೇಳಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ಅಕ್ಸೆಪ್ಟ್ ಆಗುತ್ತೆ ಆಟೋಮೆಟಿಕ್ಕಾಗಿ, ನೀವು ಎಲ್ಲ ರಿಜಿಸ್ಟ್ರೇಷನ್ ಮಾಡ್ತೀರಾ, ಕೊನೆಯಲ್ಲಿ ಅಪ್ಲೋಡ್ ಇದೆ. ಅಪ್ಲೋಡಲ್ಲಿ ಸ್ಟಡಿ ಸರ್ಟಿಫಿಕೇಟು ಒಂದು ವೇಳೆ ಶೋ ಆಗದೇ ಇದ್ದಲ್ಲಿ ಸ್ಟಡಿ ಸರ್ಟಿಫಿಕೇಟು ಅಪ್ಲೋಡ್ ಮಾಡಬೇಡಿ ಅಂದರೆ ಶೋ ಆಗೋದಿಲ್ಲ ಕೆಲವೊಂದು ಟೈಮಲ್ಲಿ. ಅಲ್ಲಿ ಅಪ್ಲೋಡ್ ಮಾಡೋ ಬಗ್ಗೆ ಯಾವುದೇ ರೀತಿ ಶೋ ಆಗದೇ ಇದ್ದಲ್ಲಿ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅಲ್ಲಿ ಅಪ್ಲೋಡ್ ಮಾಡಿ ಅಂತ ಶೋ ಆದರೆ, ಒಂದರಿಂದ ಐದನೇ ತರಗತಿ ಅಪ್ಲೋಡ್ ಮಾಡಿ ಅಂತ ಬಂದರೆ ಅಪ್ಲೋಡ್ ಮಾಡಲೇಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ತಿಳಿದುಕೊಳ್ಳಿ. ಓಕೆ, ನೀವು ಮೊದಲು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳೋ ಮೊದಲು ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿ ಕೊನೆಯ ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ನಿಮಗೆ ಆ ಒಂದು ಡಾಕ್ಯುಮೆಂಟ್ ಲಿಸ್ಟಲ್ಲಿ ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ತೋರಿಸಿದ್ರೆ, ಫಾರ್ ಎಕ್ಸಾಂಪಲ್ ಕನ್ನಡ ಮಾಧ್ಯಮ, ಗ್ರಾಮೀಣ ಹಾಗೂ ಸ್ಟಡಿ ಮೂರು ಇದ್ದರೂ ಕಂಪಲ್ಸರಿಯಾಗಿ ಒಂದರಿಂದ ಹತ್ತರವರೆಗೆ ಆಕ್ಸೆಪ್ಟ್ ಕಂಪಲ್ಸರಿಯಾಗಿ ಕೇಳುತ್ತೆ. ಓಕೆ, ಒಂದರಿಂದ ಹತ್ತರವರೆಗೆ ಗ್ರಾಮೀಣ ಮಾಧ್ಯಮ ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕು. ಒಂದರಿಂದ ಹತ್ತರವರೆಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕು. ಓಕೆ, ಇದು ಸ್ಟೇಟ್ ಬೋರ್ಡಿನ ವಿದ್ಯಾರ್ಥಿಗಳಿಗೆ. ಅದೇ ರೀತಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ನೀವು ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿ ಕೊನೆ ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ವೇಟ್ ಮಾಡಿ, ಆ ಒಂದು ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಒಂದು ವೇಳೆ ನಿಮಗೆ ಒಂದರಿಂದ ಐದರವರೆಗೆ ಸ್ಟಡಿ ಸರ್ಟಿಫಿಕೇಟ್ಗಳು ಕೇಳ್ತಾ ಇದೆ ಅಂದಲ್ಲಿ ನೀವು ಕಂಪಲ್ಸರಿಯಾಗಿ ತೆಗೆದುಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಡೌಟ್ ಕ್ಲಿಯರಿಫಿಕೇಷನ್ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇನ್ನೂ ಕ್ಲಿಯರ್ ಆಗಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ಮತ್ತೆ ರಿಪ್ಲೈ ಮಾಡ್ತೇನೆ. ಮತ್ತು ಇನ್ನೊಂದು ಕಮೆಂಟ್ಸ್ ಕೇಳಿದ್ದಾರೆ, ಸರ್, ನಾನು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಫಾರ್ಮ್ಗಳನ್ನು ಎ ಫೋರ್ ಸೈಜ್ನಲ್ಲಿ ಆ್ಯಡ್ ಮಾಡಿ ಒಂದೇ ಪಿ ಡಿ ಎಫ್ ಮಾಡಿದ್ದೀನಿ, ಅಪ್ಲೋಡ್ ಕೂಡ ಮಾಡಿದ್ದೀನಿ. ರಿಜೆಕ್ಟ್ ಆಗ್ತ ಆಗುತ್ತಾ ಪ್ಲೀಸ್ ಸೆಲ್. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಕನ್ನಡ ಮಾಧ್ಯಮ ಒಂದರಿಂದ ಹತ್ತರವರೆಗೆ ಸಂಪೂರ್ಣವಾಗಿ ಒಂದೇ ಪಿ ಡಿ ಎಫ್ ಫೈಲಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಕನ್ನಡ ಮಾಧ್ಯಮ ಆಗಿರಲಿ, ಅದೇ ರೀತಿ ಗ್ರಾಮೀಣ ಮಾಧ್ಯಮ ಕೂಡ ಒಂದರಿಂದ ಹತ್ತರವರೆಗೆ ಸಂಪೂರ್ಣವಾಗಿ ಗ್ರಾಮೀಣ ಮ- ವಿಭಾಗದಲ್ಲಿ ಕಲಿತಿರೋ ಬಗ್ಗೆ ಒಂದರಿಂದ ಹತ್ತರವರೆಗೆ ಸಂಪೂರ್ಣ ಒಂದೇ ಪಿ ಡಿ ಎಫಲ್ಲಿ ಕಂಬೈನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಯಾವುದೇ ರೀತಿಯ ತೊಂದರೆ ಆಗಲ್ಲ, ರಿಜೆಕ್ಟ್ ಕೂಡ ಆಗಲ್ಲ. ಮತ್ತು ಆದ ತಕ್ಷಣ ಕೆಳಗಡೆ ಸ್ಟಡಿ ಡೀಟೇಲ್, ಅಲ್ಲಿ ಸ್ಟಡಿಯಲ್ಲಿ ಯಾವ ರೀತಿ ಕೇಳುತ್ತೆ. ಸ್ಟಡಿ ಡೀಟೇಲ್, ನಿಮ್ಮ ಸ್ಟಡಿ ಅಂದರೆ proforma for study certificate plus ಗ್ರಾಮೀಣ ಸರ್ಟಿಫಿಕೇಟ್ ಪ್ಲಸ್ ಅಂದರೆ ಗ್ರಾಮೀಣ ಅಂದರೆ rural, okay, rural and Kannada medium ಮೂರು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಯಾವ ರೀತಿ ಆ ರೀ- ಆ ಒಂದು ಸಾಫ್ಟ್ವೇರಲ್ಲಿ ಯಾವ ರೀತಿ ಕೇಳಿದ್ದಾರೆ, ಆ ಒಂದು ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಯಾವ ರೀತಿ ಕೇಳಿದ್ದಾರೆ, ಅದೇ ರೀತಿ ಅಪ್ಲೋಡ್ ಮಾಡಿ. ಯಾವುದೇ ರೀತಿಯ ತೊಂದರೆ ಆಗಲ್ಲ. ಕ್ಲಿಯರಾಗಿ ಇಮೇಜ್ ಕಾಣುವ ರೀತಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಮತ್ತು ಇನ್ನೊಂದು ಕಮೆಂಟ್ ಇದೆ, sir, Karnataka C E T last date ಯಾವಾಗ ಮತ್ತು ಅದರ ಆಧಾರ್ನಲ್ಲಿ ಮತ್ತು ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಹೆಸರು ಒಂದೇ ಥರ ಇದ್ದರೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದಾ? ಇಲ್ಲ, ಈ ಒಂದು ಅಪ್ ಸಿ ಇ ಟಿ ಅಪ್ಲಿಕೇಶನ್ಗೆ, ಕೆ ಸಿ ಟಿ ಅಪ್ಲಿಕೇಶನ್ಗೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಇದ್ದ ಪ್ರಕಾರ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಇದ್ದರೆ ಆಕ್ಸೆಪ್ಟ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಯಾವುದೇ ರೀತಿಯ ಇಲ್ಲಿ ಮ್ಯಾಟ್ರ್ ಆಗ್ತಾ ಇಲ್ಲ. ಆಧಾರ್ ಕಾರ್ಡ್ ಬಗ್ಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗ್ತಾ ಇಲ್ಲ. ಆದರೆ ಮುಂದೆ ನೀಟಲ್ಲಿ ಮಾರ್ಚ್ನಲ್ಲಿ ಬಿಡುವ ಎನ್ ಟಿ ಎದವರು ಆ ಒಂದು ಆಧಾರ್ ಕಾರ್ಡ್ ವೆರಿಫಿಕೇಷನ್ ಮಾಡ್ತಾರೆ ಡೈರೆಕ್ಟಾಗಿ. ಆದ ಕಾರಣ S S L C marks card ಪ್ರಕಾರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ತಿದ್ದುಪಡಿ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ. ಹಾಕದೇ ಇದ್ದರೂ ಕೂಡ ಮುಂದೆ ಅಪ್ಡೇಟ್ ಕೂಡ ಮಾಡ್ಕೋಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಓಕೆ, ಒಟ್ಟಿನಲ್ಲಿ ನಿಮ್ಮ S S L C marks card ಹಾಗೂ ಆಧಾರ್ ಕಾರ್ಡ್ ಎರಡರಲ್ಲಿ ಹೆಸರು ಸೇಮ್ ಇರಬೇಕು. ಓಕೆ, ನಿಮ್ಮ ಎರಡೂ ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೊಂದು K C E T last date ನೋಡಿ, ಫೆಬ್ರವರಿ ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕಿದೆ. ಡೇಟ್ ಎಕ್ಸ್ಟೆಂಡ್ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದರೆ ಕೆ ಇ ಎ ಅಧಿಕಾರಿಗಳಲ್ಲಿ ಅಲ್ಲಿ ಕೆಲವು ಆ, ಶಿಕ್ಷಕರು, ಕೆಲವರು ಪೇರೆಂಟ್ಸ್ ಹೋಗಿದ್ರು. ಅಲ್ಲಿ ಮೀಟಾಗಿ ಕೇಳಿದಾಗ ಅವರು ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಓಕೆ, ಆದರೂ ಕೂಡ ನೀವು ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಲು ಪ್ರಯತ್ನಿಸಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.